Hi friends, welcome back to my channel. ಇದು ಬಂದು ಎಸ್ಟರ್ಡೇ ಲಾಗ್ ಹಾಕಿದ್ದೀನಲ್ಲ, ಅದ್ರದ್ದೇ ಕಂಟಿನ್ಯೂಸ್ ಲಾಗ್ ಆಗಿರುತ್ತೆ. ಇದು ಬಂದು ಊರಿಗೆ ಹೋಗಿದ್ವಲ್ಲ, ಆ ವ್ಲಾಗದು ಕಂಟಿನ್ಯೂಸ್. ಅದು ಒಂದೇ ವ್ಲಾಗಲ್ಲಿ ಎಲ್ಲ ಕವರ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಬಂದು ಅದನ್ನು ಅಲ್ಲಿಗೆ ಎಂಡ್ ಮಾಡಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ಕಂಟಿನ್ಯೂ ಮಾಡ್ತಿದ್ದೀನಿ. ನಾವೀಗೇನೆ ಬಂದು ಟಿಫನ್ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಚಿಕ್ಕಪ್ಪ ಮನೆ ಹತ್ರ ಬಂದು ಚಿಕ್ಕಮ್ಮ ಮತ್ತು ನಮ್ಮ ಅತ್ತೆ ಚಿಕ್ಕಪ್ಪ ಎಲ್ಲ ಕೂಡ ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ರು. ಹಾಗೆಯೇ ಮಾತಾಡಿಕೊಂಡು ಸ್ವಲ್ಪ ಜಮೀನು ಹತ್ರ ಹೋಗಿ ಬರೋಣ ಅಂತ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾಯಿದ್ರು. ನಮ್ಮ ಮನೆಯವ್ರು ಬಂದು ಯಾವಾಗಲೇ ಊರಿಗೆ ಹೋದ್ರೂ ಒಂದು ರೌಂಡು ಜಮೀನು ಕಡೆ ಓಡಾಡ್ಕೊಂಬರೋದು ಅವ್ರಿಗೆ ಅಭ್ಯಾಸ. ಹಾಗಾಗಿ ಪ್ರತಿ ಸಲ ಬಂದಾಗ್ಲೂ ಮಿಸ್ ಮಾಡ್ದೇನೆ ಫುಲ್ಲು ನಮ್ಮದು ಜಮೀನು ಎಲ್ಲಿ ತನಕ ಎಂಡ್ವರೆಗೆ ಎಲ್ಲಿದೆ ಅಲ್ಲಿ ತನಕನೂ ಹೋಗಿ ಒಂದು ರೌಂಡ್ ವಾಕ್ನ ಮಾಡಿಕೊಂಡು ಬರ್ತಿರ್ತೀವಿ. ಇದು ಬಂದು ಅವರೆಕಾಯಿ ಸೀಸನ್ ಅಲ್ವಾ, ಅದ್ರದ್ದು ಅವರೆಕಾಯಿ ಗಿಡಗಳು ಇನ್ನೂ ಸ್ವಲ್ಪ ಹಾಗೆ ಬಿಟ್ಟಿದ್ದಾರೆ. ಅಂದರೆ ಇದು ಬೇಸಿಗೆ ಆಗಿರೋದ್ರಿಂದ ಎಲ್ಲ ಏನು ಬೆಳೆ ಹಾಕಿದ್ರು ಎಲ್ಲ ಕಟಾವಾಗಿದೆ, ಬೆಳೆ ಎಲ್ಲ ತೆಗ್ದಿದ್ದಾರೆ, ಫುಲ್ ಖಾಲಿ ಖಾಲಿ ಇದೆ. ಬಟ್ ಬೆಳೆ ಇರುತ್ತಲ್ಲ ಆ ಟೈಮಲ್ಲಿ ನಮ್ಮನೆ ಹತ್ರ ಬಂದರೆ ನೋಡಲಿಕ್ಕೆ ತುಂಬಾ ಅಂದರೆ ಹಸಿರುಗಳ ಮಧ್ಯೆ ಮನೆ ಕಾಣಿಸೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ನಾವು ಬಂದು ಚಿಕ್ಕ ವಯಸ್ಸಲ್ಲಿ ಈ ರೀತಿ ಆಲದ ಮರದ ಮೇಲೆ ನೇಮ್ನ ಬಂದು ಇನ್ಶಿಲು ನೇಮ್ ಎಲ್ಲ ಬರೀತಾಯಿದ್ವಿ. ಅದು ತುಂಬ ವರ್ಷ ಬಿಟ್ಟು ನೋಡಿದ್ರೂ ಅದು ಒಂಥರ ಹಾಗೇನೆ ಈ ಟ್ಯಾಟ್ಯೂ ಥರ ಇರುತ್ತೆ. ಹಾಗಾಗಿ ನಾವು ಚಿಕ್ಕದ್ರಲ್ಲಿದ್ದಾಗ ಈ ರೀತಿ ನಮ್ಮ ನೇಮ್ನ ಬಂದು ಈ ಮರಗಳಿಗೆ ಬರೀತಾ ಇದ್ವಿ. ಅದು ಬಂದು ನೆನಪಾಯಿತು. ನನ್ನ ಮಗನಿಗೆ ಹೇಳ್ತಾ ಇದ್ದೆ, ಈ ರೀತಿ ನಾವು ಹಿಂಗೆ ನೇಮ್ ಬರೆದ್ರೆ ನೆಕ್ಸ್ಟು ಒಂದು 6 ಮಂತ್ 1 ಇಯರ್ ಬಿಟ್ಟು ನೋಡಿದ್ರು ಅದು ಹಾಗೇ ಇರುತ್ತೆ ಅಂದಿದ್ದಕ್ಕೆ, ಹೇಗೆ ಬರೀರಮ್ಮ, ಇನ್ನೊಂದು ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂದ. ಹಾಗಾಗಿ ನೇಮ್ನ ನಮ್ಮ 4 ಜನದ ಇನ್ಷಿಯಲ್ ಬರೆದ್ಬಿಟ್ಟು ಹೋದೆ. ಇದು ಬಂದು ಮರ, ಇದಕ್ಕಂತೂ ಒಂದು ಇತಿಹಾಸನೇ ಇದೆ ಅನ್ಬೋದು. ಇದು 4 ತಲೆಮಾರದು ನಮ್ಮ ಮುತ್ತಜ್ಜನ ಕಾಲದಿಂದನೂ ಇತ್ತು ಈ ಮರ. ತುಂಬಾ ನೆರಳು ಸಹ ಕೊಡ್ತಾಯಿತ್ತು, ಬಟ್ ಇವಾಗೆಲ್ಲ ಹಾಳಾಗ್ಬಿಟ್ಟಿದೆ. ಇದು ನಮ್ಮ ಅಜ್ಜಿ ಮತ್ತು ತಾತಂದು ಸಮಾಧಿ. ಅವ್ರು ಬಂದು ಇಲ್ಲಿ ಆ ಮರ ಇತ್ತಲ್ಲ, ದೊಡ್ಡ ಆಲದ ಮರ ಇತ್ತು, ಅದ್ರ ಕೆಳಗಡೆನೆ ಅಂತ ನಮ್ಮ ತಾತ ಬಂದು ಕೇಳ್ಕೊಂಡಿದ್ರಂತೆ ಹುಷಾರಿಲ್ಲದೆ ಹೋದಾಗ. ಹಾಗಾಗಿ ಇಲ್ಲಿಗೆ ಬಂದು ಅವ್ರಿಗೆ ಅವ್ರ ಕಾರ್ಯನ ಮಾಡಿದ್ದು. ಹಾಗಾಗಿ ಮತ್ತೆ ಅಜ್ಜಿನೂ ಅಲ್ಲೇ ಪಕ್ಕದಲ್ಲೇ ತಾತನ ಸಮಾಧಿ ಪಕ್ಕನೇ ಅಜ್ಜಿಗೂ ಕಾರ್ಯ ಮಾಡಿದ್ದು. ಹಾಗಾಗಿ ಈ ಸೈಡ್ ಬಂದ್ವಲ್ಲ, ಹಾಗಾನೇ ಅಜ್ಜಿ ತಾತಂಗೆ ಮಕ್ಕಳಿಗೆ ಹೇಳ್ಬಿಟ್ಟು ತೋರಿಸ್ದೆ. ಅದು ಗುರ್ತಿಗೆ ಅಂತ ಒಂದೊಂದು ಕಲ್ಲು ಹಾಗೆ ಬಿಟ್ಟಿದ್ದಾರೆ. ಹಾಗಾಗಿ ಮನೆಯವರು, ನಾನು, ಮಕ್ಕಳು ಎಲ್ಲ ಬಂದು ಅಜ್ಜಿ ತಾತನ ಸಮಾಧಿಗೆ ಬಂದು ನಮಸ್ಕಾರನ ಮಾಡ್ಕೊಂಡ್ವಿ. ಈ ಮರ ಹೇಳಿದ್ನಲ್ಲ, ಹಾಗೇನೆ ತುಂಬ ಹಳೇದು, ಅಂದರೆ ನಮ್ಮ ಮುತ್ತಾತ ನಮ್ಮ ತಾತನ ಅಪ್ಪನ ಕಾಲದಿಂದಲೂ ಇತ್ತು.
ಈಗ ಒಂದು 2 ಇಯರ್ಸ್ ಬ್ಯಾಕ್ ಏನೋ ಸಿಡ್ಲೇನೋ ಬಂದು ಮರ ಬಂದು ಒಣಗಿಬಿಡ್ತು, ಹಾಗಾಗಿ ತೆಗ್ಸಿದ್ದಾರೆ. ಇದು ಬಂದು ದೊಡ್ಡ ಹುತ್ತ, ನಮ್ಮ ಜಮೀನು ಸುತ್ತಮುತ್ತ ಈ ಥರದ್ದು ಹುತ್ತಗಳಂತೂ ಸಿಕ್ಕಾಬಟ್ಟೆ ಇದೆ. ಹಾಗಾಗಿ ನಾವು ಅಲ್ಲೇ ಮಗನು ನಾನು ಅಲ್ಲೇ ಫೋಟೋ ತೊಗೊಂಡ್ವಿ. ಇಲ್ಲೆಲ್ಲ ಚಿಕ್ಕ ವಯಸ್ಸಲ್ಲಿ ತುಂಬಾ ನಮ್ಮ ತಾತ ಜೊತೆ ಬಂದು ಆಟ ಆಡ್ತಿದ್ವಿ. ಅದೆಲ್ಲ ಮನೆಯವ್ರಿಗೆ ಹೇಳ್ತಾ ಇದ್ದೆ. ನಮ್ಮ ತಾತ ಬಂದು ಎಮ್ಮೆಗಳು ಹಸುಗಳು ಎಲ್ಲ ಇಲ್ಲಿ ಮೇಯಿಸ್ಲಿಕ್ಕೆ ಅಂತ ಕರ್ಕೊಂಡು ಬರೋರು. ಆಗ ನಮ್ಮನ್ನು ಜೊತೇಲಿ ಕರ್ಕೊಬಂದು ಸಿಕ್ಕಾಬಟ್ಟೆ ಒಗಟು ಹೇಳೋದು, ಕತೆ ಹೇಳೋದು, ಆಮ್ಯಾಕೆ ಒಂದೊಂದು ಒಗಟು ಏನಾರು ಹೇಳಿದ್ರೆ ಅದನ್ನು ನಾವೆಲ್ಲ ತಿಳ್ಕೊಂಡು 3 ಡೇಸ್ 4 ಡೇಸ್ ತನಕ ನಮಗೆ ಟೈಮ್ ಕೊಡೋರು. ಸಿಕ್ಕಾಬಟ್ಟೆ ಆಟ ಆಡಿಸೋರು. ನಾವು ಆ ಇರೋ ಊರಲ್ಲಿ ಇರೋರನ್ನೆಲ್ಲ ಕೇಳ್ಕೊಂಡು ಹೋಗಿ ಅದಕ್ಕೆ ಆನ್ಸರ್ ಹೇಳ್ತಿದ್ವಿ. ಆ ಥರ ಇಲ್ಲೆಲ್ಲ ತುಂಬ ಮೆಮೊರಿ ಇದೆ. ಇಲ್ಲಿ ತನಕ ನಾ ಯಾವಾಗಲೂ ಬರ್ತಿರಲಿಲ್ಲ ನಾನು, ಈ ಸರಿ ಮನೆಯವ್ರು ಬರ್ತಿದ್ರಲ್ಲ ಹಾಗಾಗಿ ಬಂದೆ. ಇದು ನಮ್ಮೂರು ಬೆಟ್ಟದು ಈ ರೀತಿ ವ್ಯೂ ಬಂದು ನಮ್ಮೂರಿಗೆ ಈ ರೀತಿ ಕಾಣಿಸುತ್ತೆ. ಹಾಗೆಯೇ ಸುತ್ತಾಡ್ಕೊಂಡು ಬಂದು ಸ್ವಲ್ಪ ಹೊತ್ತು ಹಂಗೆ ಮರದ ನೆರಳಲ್ಲಿ ಸಹ ಕುಳ್ತಿದ್ದು ಬಂದ್ವಿ. ನೆಕ್ಸ್ಟು ಅಲ್ಲಿಂದ ಬಂದು ಸ್ವಲ್ಪ ಬರ್ತಾ ಹಾಗೆ ಅಲ್ಲೆಲ್ಲ ಸೌದೆಗಳಿತ್ತು, ನೀರೆಲ್ಲ ಕಾಯಿಸ್ಲಿಕ್ಕೆ ಸ್ನಾನಕ್ಕೆ ಎಲ್ಲ ಆಗುತ್ತಲ್ಲ ಅಂತೇಳಿ ಸ್ವಲ್ಪ ಎತ್ಕೊಂಡು ಹಾಗೇನೆ ಬಂದ್ವಿ. ಹಾಗೆ ಅಲ್ಲಿ ಹುಣಸೆ ಹಣ್ಣಿನ ಮರ ಇದೆ, ಎಲ್ಲ ಹಣ್ಣಾಗಿ ಕೆಳಗಡೆ ಸಿಕ್ಕಾಪಟ್ಟೆ ಬಿದ್ದುಬಿಟ್ಟಿತ್ತು, ಅದೆಲ್ಲನೂ ಎತ್ಕೊಂಡು ಬಂದೆ. ಅಮ್ಮ ಬಂದು ತಿಂಡಿಗೆ ಬಾತ್ ಮಾಡಿದ್ರು, ವೆಜಿಟೇಬಲ್ ಬಾತು. ಅದನ್ನು ತಿನ್ಕೊಂಡು ಅಪ್ಪ ಅಷ್ಟರಲ್ಲಿ ಜಮೀನು ಹತ್ರ ಹೋಗಿ ಎಳ್ನೀರನ್ನ ಕಿತ್ಕೊಂಡು ಬಂದು ಎಲ್ಲರಿಗೂ ಈ ರೀತಿ ಇದು ಮಾಡಿಬಿಟ್ಟು ಕೊಟ್ಟರು. ಎಳ್ನೀರನ್ನ ಬಂದು ಎಲ್ಲ ಕುಡಿದ್ವಿ. ಇನ್ನು ಊರಿಗೆ ಹೊರಡ್ಬೇಕಾಗಿತ್ತಲ್ಲ, ಅಮ್ಮ ಬಂದು ಅವರೆಕಾಯಿ ಎಲ್ಲ ರೆಡಿ ಮಾಡಿದರು. ಇದು ನಮ್ಮ ತಂಗಿ ಪಾಪು, ಅದು ಬಂದು ನಮ್ಮ ಪೂರ್ವಿ ಚಿರು ಇದ್ರಲ್ಲ, ಅವ್ರು ಬಂದಿರೋದಕ್ಕೋಸ್ಕರ ಬಂದು ಆಟ ಆಡ್ತಿತ್ತು. ತುಂಬ ಚೆನ್ನಾಗಿ ಅಳಲ್ಲ, ಆಟ ಮಾಡಲ್ಲ, ಚೆನ್ನಾಗಿ ಮಕ್ಕಳ ಜೊತೆ ಸಿಕ್ಕಾಬಟ್ಟೆ ಚೂಟಿಯಾಗಿ ಆಟ ಆಡ್ತಾನೆ. ಹಾಗಾಗಿ ಸುಮ್ಮನೆ ಅವನದು ಹಾಗೆ ವೀಡಿಯೋ ಮಾಡ್ಕೊಂಡೆ. ನನ್ನ ಚಿಕ್ಕ ಚಿಕ್ಕ ಮಗ ಬಂದು ತುಂಬ ಖುಷಿಯಿಂದ ಅವನ ಜೊತೆ ಆಟ ಆಡ್ತಿದ್ದ. ಹಾಗೆಯೇ ಮಕ್ಕಳೆಲ್ಲ ಆಟ ಆಡ್ಕೊಂಡು ನಾವು ಹೊರಡಬೇಕಾಗಿತ್ತು. ಜಸ್ಟ್ ಹಾಗೆಯೇ ಅಕ್ಕ ಮನೆಗೂ ಹೋಗಿ ಬರಬೇಕಾಗಿತ್ತು. ಹಾಗಾಗಿ ಆನ್ the way ಬರ್ತಾ ಹುಣಸೂರಲ್ಲಿ ಅಕ್ಕನ ಮನೆ ಇದೆ, ಅಲ್ಲಿಗೂ ಹೋಗಬೇಕಾಗಿತ್ತು. ನೆಕ್ಸ್ಟು ಅಲ್ಲಿಗೂ 4 ಗಂಟೆ ಅಷ್ಟರಲ್ಲಿ ಅಕ್ಕನ ಮನೆಗೆ ಬಂದ್ವಿ. ಅಲ್ಲೂ ಸ್ವಲ್ಪ ಹೊತ್ತು ಇದ್ದು ಭಾವ ಬಂದು ಸ್ವಲ್ಪ ಕಲ್ಲಂಗಡಿ ಹಣ್ಣು ಇದೆಲ್ಲನೂ ಕಟ್ ಮಾಡಿ ಎಲ್ಲರಿಗೂ ಒಂದು ಪ್ಲೇಟ್ಗೆ ಹಾಕ್ಕೊಡ್ತಾಯಿದ್ರು. ಹಾಗೆಯೇ ಎಲ್ಲರೂ ತಿನ್ಕೊಂಡು ಮಕ್ಕಳೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಕೊಂಡ್ರು. ಇನ್ನು ಇಲ್ಲಿಂದ 1 ಅವರ್ ಸಾಕು ಮೈಸೂರು ರೀಚ್ ಆಗೋದಕ್ಕೆ. ಅದಕ್ಕೆ ಸ್ವಲ್ಪ ಲೇಟಾಗಿ ಹೊರಟ್ರು ಹೋಗ್ಬೋದಲ್ಲ ಅಂತ ಅಲ್ಲಿಂದ ಲೇಟಾಗೆ ಹೊರಟ್ವಿ. ಸ್ವಲ್ಪ ಹೊತ್ತಿದ್ದು ಮಕ್ಕಳ ಜೊತೆ ಎಲ್ಲ ಆಟ ಆಡಿಕೊಂಡು ಹಾಗೆ ಮಾತಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಇವಳು ಬಂದು ನಮ್ಮ ಅಕ್ಕನ ಮಗಳು. ಎಲ್ಲ ಹೀಗೆ ಮಾತಾಡ್ಕೊಂಡು ಕುಳ್ತಿದ್ವಿ. ನೆಕ್ಸ್ಟು ಮನೆಗೆ ಬಂದ್ವಿ. ನೋಡಿ, ಇಷ್ಟು ಲಗೇಜ್ನ ತಂದ್ವಿ ಟೂ ವೀಲರಲ್ಲಿ.
ಎಷ್ಟು 7:30 ಏನೋ ಆಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಎಲ್ಲ ಲಗೇಜ್ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಹೇಗೋ ಆಗೋ ಹೀಗೋ ಮಾಡಿ ಸೈಡಿಗೆಲ್ಲ ಕಟ್ಬಿಟ್ಟು ತಗೊಂಡು ಬಂದ್ವಿ. ಇದು ಬಂದು ಇವತ್ತಿನ ಮಾರ್ನಿಂಗ್ ವ್ಲಾಗು ಮಂಡೇದು. ಇವತ್ತು ಸ್ವಲ್ಪ ಗೆಸ್ಟ್ ಮನೆಗೆ ಬರ್ತಾಯಿದ್ರು, ಹಾಗಾಗಿ ಅವರಿಗೆ ಅಂತ ನಾನು ಪುಳಿಯೋಗರೆ ಮತ್ತು ಟಿಫನ್ಗೆ ಕರೆದಿದ್ವಿ. ಹಾಗಾಗಿ ಅವರಿಗೆ ಬಜ್ಜಿ ಮತ್ತು ಸ್ವಲ್ಪ ಪಾಯಸನ ಮಾಡಿಬಿಟ್ಟು ಪುಳಿಯೋಗರೆ, ಸ್ವಲ್ಪ ಮೊಸರನ್ನ ಇದೆಲ್ಲ ಮಾಡಿದೆ. ನಮ್ಮ ಓರ್ಗಿತಿ ಇದ್ದಾರಲ್ಲ, ಅವರ ತಮ್ಮ ರೀಸೆಂಟಾಗಿ ಮದುವೆ ಆಗಿದ್ದರು. ಅವ್ರ ತಮ್ಮ, ಅವರ ಅಪ್ಪ ಅಮ್ಮ, ಈಗ ಹುಡುಗಿ ಅವರ ಅಪ್ಪ ಅಮ್ಮ ಅವರೆಲ್ಲ ಬಂದಿದ್ರು. ಅವ್ರನ್ನ ಮನೆಗೆ ಕರೆದಿದ್ವಿ. ಆ ಒಂದು ವಿಡಿಯೋ. ಇದು ಬಂದು ಮಗ ಈ ಮ್ಯಾಜಿಕ್ ಸ್ಲೇಟ್ನ ಬಂದು ತೆಗೆಸ್ಕೊಂಡು ಬಂದ. ರಾತ್ರಿ ಅವ್ರ ಮನೆಗೆ ಹೋಗಿದ್ವಿ. ನಮ್ಮ ಭಾವ ಮನೆಗೆ ಬರಬೇಕಾದ್ರೆ ನಮ್ಮ ಭಾವನ ಮಗಳು ತಗೊಂಡಿದ್ಲು ಅಂತೇಳಿ ಇವನು ಅವರಪ್ಪನ ಹತ್ರ ನೋಡಿಬಿಟ್ಟು ತೆಗೆಸ್ಕೊಂಬಂದ. ತುಂಬ ಒಂಥರ ಚೆನ್ನಾಗಿದೆ ಮಕ್ಕಳಿಗೆ. ಎರೈಸ್ ಅಲ್ಲೇ ಮಾಡಿಬಿಡ್ಬೋದು, ಏನು ಬೇಕು ಅದೆಲ್ಲ ಸಿಂಬಲ್ಸ್ ಆಗಿರ್ಬೋದು, ರೈಟಿಂಗ್ ಆಗಿರ್ಬೋದು, ಬರೆದ್ಬಿಟ್ಟು ಅದನ್ನು ಹಾಗೇ ಅಲ್ಲಿ ಒಂದು ಬಟನ್ ಥರ ಫ್ಲವರ್ ಥರ ಕೊಟ್ಟಿದ್ದಾರಲ್ಲ, ಅದು ಬಂದು ಬ್ಯಾಕ್ ಸೈಡ್ ಇದು ಮಾಡಿದ್ರೆ ಅದೆಲ್ಲ ನೀಟಾಗಿ ಎರೇಸ್ ಆಗುತ್ತೆ. ಮಕ್ಕಳಿಗೆ ಓದಲಿಕ್ಕೆ ತುಂಬ ಎಲ್ಪ್ಫುಲ್ ಆಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಅವರಪ್ಪ ತಗೊಟ್ರು. ಮಗ ಬಂದು ಅದೇ ಇಟ್ಕೊಂಡು ಆಟ ಆಡ್ತಿದ್ದ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.